ಕಲಾಪ ವೀಕ್ಷಿಸಲು ಹರಿದು ಬಂತು ಜನಸಾಗರ. ಪ್ರತ್ಯಕ್ಷವಾಗಿ ಸಿಎಂ ಸಚಿವರನ್ನ ಕಂಡು ಸಂತಸ. ಅಭಿವೃದ್ಧಿಗೆ ಒತ್ತು ನೀಡುವಂತೆ ಜನಾಗ್ರಹ. ಸುವರ್ಣಸೌಧದಲ್ಲಿ ಇಂದು ಜನಜಂಗುಳಿ. ಹೌದು, ನಾಳೆ ಚಳಿಗಾಲದ ಅಧಿವೇಶನದ ಕೊನೆಯ ಕಲಾಪ ನಡೆಯುವ ಸಾಧ್ಯತೆ ಇದ್ದು, ಇಂದು ಗುರುವಾರ ಸದನದ ಕಲಾಪವನ್ನು ವೀಕ್ಷಿಸಲು ಜನಸಾಗರವೇ ಹರಿದು ಬಂದಿತ್ತು. ಕೇವಲ ಟಿವಿಯಲ್ಲಿ ಕಲಾಪವನ್ನು ವೀಕ್ಷಿಸುತ್ತಿದ್ದ ನಾಡಿನ ಜನ ಪ್ರತ್ಯಕ್ಷವಾಗಿ ಕಲಾಪ ಮತ್ತು ಸಿಎಂ ಸಚಿವರು ಶಾಸಕರನ್ನ ವೀಕ್ಷಿಸಿ ಸಂತಸ ವ್ಯಕ್ತಪಡಿಸಿದರು. ಹೌದು, ಸದನದ ಕಲಾಪವನ್ನು ವೀಕ್ಷಿಸಲು ಜನಸಾಗರವೇ ಹರಿದು ಬಂದಿತ್ತು. ಪ್ರತ್ಯಕ್ಷವಾಗಿ ಕಲಾಪ ಮತ್ತು ಸಿಎಂ ಸಚಿವರು ಶಾಸಕರನ್ನ ವೀಕ್ಷಿಸಿ ಸಂತಸ ವ್ಯಕ್ತಪಡಿಸಿದರು. ಮುತ್ನಾಳದಿಂದ ಬಂದ ಮಹಿಳೆಯೋರ್ವರು, ನಾವು ಮೊದಲ ಬಾರಿ ಸದನದ ಕಲಾಪವನ್ನು ವೀಕ್ಷಿಸಲು ಬಂದಿದ್ದೇವೆ. ರಾಜ್ಯದ ಮಹಿಳೆಯರಿಗೆ ಮತ್ತು ನಮ್ಮ ಗ್ರಾಮದ ಸುಧಾರಣೆಯಲ್ಲಿ ಸಹಾಯ ಮಾಡಿದ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು cm siddaramaiah ಸೇರಿದಂತೆ ಸಚಿವರುಗಳನ್ನು ನೇರವಾಗಿ ನೋಡಿ ಸಂತಸವಾಯಿತು. ಇನ್ನಷ್ಟು ಅಭಿವೃದ್ಧಿಯನ್ನು ಕೈಗೊಳ್ಳಬೇಕು, ಬಸ್ಸಿನ ಸಂಖ್ಯೆಗಳನ್ನು ಹೆಚ್ಚಿಸಬೇಕು ಎಂದರು. ಧಾರವಾಡದಿಂದ ಮಹಿಳೆಯೊಬ್ಬರು cm siddaramaiah ಮತ್ತು ಶಾಸಕ ಅರವಿಂದ್ ಬೆಲ್ಲದವರ ಚರ್ಚೆಯನ್ನು ನಾವು ಈ ಸದನದಲ್ಲಿ ವೀಕ್ಷಿಸಿದೆವು. ಧಾರವಾಡ ನಗರ ಮತ್ತು ಅಭಿವೃದ್ಧಿಗೆ ಒತ್ತು ಕೊಡಬೇಕು ಎಂದರು.
ಹೆಂಗ್ ಅನ್ಸೈತಿ ಇಲ್ಲಿ ಬಂದು?
ನಮ್ಗ ಚಲೋ ಅನಿಸ್ತ್ರಿ. ನಾವ್ ಯಾವಾಗೂ ಬಂದಿದ್ದಿಲ್ಲ, ಫಸ್ಟ್ ಟೈಮ್ ಇಲ್ಲೇ ಹತ್ತಿರ ಇದ್ರನು. ಆದ್ರ ನಮ್ಗ್ ಚಲೋ ಅನಿಸ್ತ್ರಿ. ಆದ್ರ ನಾವು ಉದ್ದೇಶಪೂರ್ವಕವಾಗಿ ಅಕ್ಕ ಹೆಬ್ಬಾಳ್ಕರ್ ಅಕ್ಕನ್ ಸಂಬಂಧ ಅರ್ಧ ಬಂದಿದ್ರಿ ನೋಡಕ್. ಅವ್ರ ನಮ್ ಬಾಳ ಸಹಾಯ ಮಾಡಿದಾರ.
ಏನ್ ಸಹಾಯ ಮಾಡ್ಯಾರ?
ಅವ್ರ ನಮ್ಮ ಊರ ಎಲ್ಲಾ ಸುಧಾರಣೆ ಮಾಡಿದಾರ್ರಿ. ಮತ್ತ ನಮ್ದು ಎಲ್ಲಾ ನೆನಗುದಿ ಬಿದ್ದಿದ್ದ ದೇವಸ್ಥಾನಗಳು ಇವು ಎಲ್ಲಾ ನಮಗ್ ಹೆಲ್ಪ್ ಬಾಳ್ ಮಾಡ್ಯಾರ.
ಯಾವ ಊರಂದ್ರೆ?
ಮುತ್ನಾಳಿನ್.
ಯಾರಾದ್ರೂ ಭೇಟಿ ಆದ್ರ ನಿಮ್ಗ?
ಹಾ ಮೇಡಮ್, ಭೇಟಿಯಾಗಿ ನಮ್ಗೆಲ್ಲಾ ಫುಲ್ ಇವತ್ತ ಅವ್ರ ಚೇಂಬರ್ ಒಳಗ್ ಕರೆದ ಸ್ಪೆಷಲಿ ನಮ್ಗ್ ಊಟ ಮಾಡಿ ಇದನ್ನೆಲ್ಲಾ ಮಾಡಿದ್ರು, ಬಾಳ ಹೆಲ್ಪ್ ಮಾಡಿದ್ರು.
ಯಾರ್ಯಾರು ಅದಾರ ಒಳಗೆ? ಯಾರ್ಯಾರು ಕಾಣ್?
ನಮಗ್ರಿ ಇವ್ರ MLA ಅವ್ರ ಮುಖ್ಯಮಂತ್ರಿಗಳು ಕಂಡ್ರಿ, ಲಕ್ಷ್ಮಣ್ ಸವದಿ ಕಂಡ್ರಿ, ಪ್ರಿಯಾಂಕಾ ಖರ್ಗೆ ಅವ್ರು ಕಂಡ್ರಿ. ಮತ್ತ ಬಾಳ ಜನ ಮಂತ್ರಿಗಳು ಇದಾರ್ರಿ ಒಳಗ. ಅಷ್ಟ ಅವ್ರ ಹೆಸರು ನಮ್ಗ ಅಷ್ಟ್ ಗೊತ್ತಿಲ್ಲ. ಎಲ್ಲಾ ಅನುಕೂಲ ಆಲ್ರೆಡಿ ಐತಿ, ಆದ್ರೂ ವಿರೋಧ ಪಕ್ಷದವ್ರು ಮಾತಾಡ್ತಾರ್ರಿ, ಅದಕ್ಕೇನಿಲ್ಲ. ನಮ್ಗ ಆಗೋ ಹೆಲ್ಪ್ ಎಲ್ಲಾ ಮಾಡಿದಾರ್ರಿ, ಇಲ್ಲ ಅನ್ನೋಲ್ಲ. ಆದ್ರ ನಾವ್ ಹಿಂಗ ಮಾಡ್ರಿ ಹಿಂಗ ಮಾಡ್ರಿ ಅಂತ ಹೇಳಾಕಿಲ್ಲ. ಅವ್ರ ಸುಧಾರಣೆ ಬಗ್ಗೆನ ಚರ್ಚೆ ಆಗ್ಬೇಕ್ರಿ.
ಏನ್
ಈ ಎಲ್ಲಾ ಊರುಗಳು ಈಗ ಎಷ್ಟ್ ಇಂಪ್ರೂವ್ಮೆಂಟ್ ಆಗೈತ್ರಿ, ಡಬಲ್ ಇನ್ನ ಆಗ್ಬೇಕನ್ನೋ ಆಸೆ ಐತ್ರಿ ನಮ್ಗೆ.
ಶಾಲೆಗಳ?
ಶಾಲೆ, ಆಮೇಲೆ ಇದು ಬಸ್ ಪಾಸ್ ದಿಂದ ಹೇಳ್ತಾರಲ್ರಿ, ಆಲ್ರೆಡಿ ಬಸ್ ಕಡಿಮೆ ಬಿಡತ್ತಾರ್ರಿ. ಆದ್ರ ಅದ ಮಹಿಳೆಯರ ಮೇಲ ಫ್ರೀ ಬಿಟ್ಟದಕ್ ಹಿಂಗ ಆಗತೈತ ಅಂತ ಸುಳ್ಳ ಪಬ್ಲಿಷ್ ಮಾಡತ್ತಾರ, ಆರೋಪ ಮಾಡತ್ತಾರ್ರಿ. ಬಸ್ ಜಾಸ್ತಿ ಬಿಟ್ರೆ ಇದೇನ್ ಪ್ರಾಬ್ಲಮ್ ಆಗಲ್ರಿ ಕಾಲೇಜ್. ಮತ್ ನಮ್ದ ಏನಂದ್ರ ಈ ಕಾಂಗ್ರೆಸ್ ಸರ್ಕಾರದಿಂದ ರೀ, ಈ ಮಹಿಳೆಯರಿಗೆ ಪಾಸ್ ಫ್ರೀ ಮಾಡೋದ್ಲೆ ಮಕ್ಕಳಿಗೆ ಬಸ್, ಗಂಡ್ ಮಕ್ಕಳಿಗೆ, ಕಾಲೇಜ್ ಹುಡುಗರಿಗೆ, ಹೈಸ್ಕೂಲ್ ಹುಡುಗರಿಗೆ ಫ್ರೀ ಪಾಸ್ ಮಾಡಿರಿ, ಇದಂತೂ ಬಾಳ್ ಬೆಸ್ಟ್ ಇತ್ರಿ. ಇಷ್ಟ.
ಇಲ್ಲಿ ಒಳಗೆ ಹೋಗಿ ಏನ್ ಅನ್ಸುತ್ತೆ?
ನಾವು ಅದೆಲ್ಲ ನೋಡಿ ಖುಷಿ ಆತ್ರಿ. ನಾನು 3 ಇಯರ್ಸ್ ಇಂದ ಬರ್ಬೇಕಂದಿದ್ದೆ, ಆಗಿದ್ದಿಲ್ಲ. ಈಗ ಫಸ್ಟ್ ಟೈಮ್ ಬಂದಿದ್ದೆ. ಸಿದ್ದರಾಮಯ್ಯ ಅವರು ಇದು ಮಾತಾಡಕತ್ತಿದ್ರ, ಆಮೇಲೆ ಬೆಲ್ಲದವ್ರು ಮಾತಾಡಕತ್ತಿದ್ರ. ನಮ್ಮ ಉತ್ತರ ಕರ್ನಾಟಕದವ್ರಿಗೆ, ನಾವು ಧಾರವಾಡದಿಂದ ಬಂದಿದ್ದೆ, ನಮ್ಮ ಮೂಲಭೂತ ಸೌಕರ್ಯಗಳು ರೋಡು, ನೀರು, ಇನ್ನೊಂದ್ ಸ್ವಲ್ಪ ಮೂಲಭೂತ ಸೌಕರ್ಯಗಳು ಬೇಕಾಗಿತ್ರಿ. ಅದನ್ನ ಅವ್ರು ಅನುಕೂಲ ಮಾಡಿಕೊಟ್ರೆ ನಮ್ಗೆ ಇನ್ನೂ ಒಂದ್ ಸ್ವಲ್ಪ ಅನುಕೂಲ ಆಕೈತೆ. ಯಾಕಂದ್ರೆ ಗ್ರಾಮೀಣ ಜನರಿಗೆ ಒಂದ್ ಸ್ವಲ್ಪ ನೀರಿನ ತೊಂದ್ರೆ ಐತಿ ಕುಡಿಯಕ್ಕೆ ಗ್ರಾಮೀಣ. ಅದೊಂದು ನಮ್ಗೆ ಹೆಲ್ಪ್ ಮಾಡಿಕೊಟ್ರೆ ಬಹಳ ಚಲೋ ಆಗ್ತದೆ. ಸುಜಾತ ಅವಾಗ ಧಾರವಾಡ.
ಸರ್ಕಾರವು ಬಡಜನರಿಗೆ ಒಳ್ಳೆಯ ಆಡಳಿತವನ್ನು ನೀಡುತ್ತಿದೆ. cm siddaramaiah, ಸಚಿವರಾದ ಪರಮೇಶ್ವರ್, ಎಚ್.ಕೆ. ಪಾಟೀಲ್, ಶಾಸಕರಾದ ಅರವಿಂದ ಬೆಲ್ಲದ್ ಎಲ್ಲರನ್ನ ನೇರವಾಗಿ ವೀಕ್ಷಿಸುವುದಾಗಿ ನರಗುಂದ ತಾಲೂಕಿನ ಬಸಪ್ಪ ಅವರು ಹೇಳಿದರು. ಇನ್ನು ಬೆಳಗಾವಿಯ ವೈಶಾಲಿ ಅವರು ಅಧಿವೇಶನ ಮತ್ತು ಸಿಎಂ ಮತ್ತು ಸಚಿವರನ್ನ ಕೇವಲ ಟಿವಿ ಮಾಧ್ಯಮಗಳಲ್ಲಿ ಮಾತ್ರ ವೀಕ್ಷಿಸಿದ್ದೆವು. ಇಂದು ಮೊದಲ ಬಾರಿ ಸುವರ್ಣಸೌಧಕ್ಕೆ ಭೇಟಿ ನೀಡಿದ್ದು ಕಲಾಪವನ್ನು ನೇರವಾಗಿ ವೀಕ್ಷಿಸಿದೆವು ಎಂದು ಹರ್ಷ ವ್ಯಕ್ತಪಡಿಸಿದರು. Krishna, KMM news, Belagavi.